ಮಾತಾಡ್ತಾ ಇದ್ದೇನೆ.
ಹಾಂ,
ಆ ಹಲೋ,
ಹೇಳಿ ಹೇಳಿ ಹೇಳಿ,
ಅವರು ನೀವು ನಾಳೆ ಬರಬೇಡಿ ಅಂತ ಹೇಳ್ತಾ ಇದ್ದಾರೆ.
ಒಂದೇ ನಿಮಿಷ. ಏನು ಯಾಕಂತೆ
ಗೊತ್ತಿಲ್ಲ, ಆದ್ರೂ
ಕೊಡಿ ಅವ್ರಿಗೆ. ಹ್ಞೂ
ಗೊತ್ತಿಲ್ಲ.
ಹಲೋ,
ಅಮ್ಮ ನಮಸ್ತೆ ಅಮ್ಮ.
ನಮಸ್ತೆ. ಹಾ,
ಅಮ್ಮ, ಈಗ ನಿಮ್ಗೆ ಅವರು ಇವರು ಏನೋ ಅಂದು ಅದು ಅಂದು ಇದಂದೆಲ್ಲ ಮಾಡಿದರೆ ನಿಜವಾಗ್ಲೂ ನಿಮ್ಮ ಸಮಸ್ಯೆ ಏನಿದೆ ಅಂತ ಅರ್ಥ ಮಾಡ್ಕೊಂಡು ನಾವು ನಿಮ್ಮ ಜೊತೆ ಡಿಸ್ಕಷನ್ ಮಾಡೋಣ ಅಂತ ಬರ್ತೀವಿ.
ಹೌದು. ಹ್ಮ್
ನೀವು ಅನುಮತಿ ಕೊಟ್ಟರೆ ಬರ್ತೀವಮ್ಮ. ಯಾಕೆಂದರೆ ಜನ ಎಲ್ಲ ಏನೇನೋ ಮಾತಾಡ್ಕೊಂಡು ನಿಮಗೂ ಈ ಒಂದು ರೀತಿ ಅವಮಾನ ಮಾಡಿ ಎಲ್ಲ ಮಾಡಿದ್ದಾರೆ.
ಹ್ಮ್ ಹ್ಮ್.
ನೀವೇನಾರ ನೀವು ಗಂಡ ಹೆಂಡತಿ ಎಲ್ಲರೂ ಮಕ್ಕಳು ಮಾತಾಡೋದಾದರೆ ಬನ್ನಿ ಅಂದರೆ ಬರ್ತೀವಿ. ಏನು ಸಮಸ್ಯೆ ಇದೆ ನಿಮಗೆ, ಆ ಸಮಸ್ಯೆಗೆ ಏನು ಪರಿಹಾರ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಬರ್ತೀನಮ್ಮ. ಅದು ಬಿಟ್ಟರೆ ನಮ್ದು ಇನ್ನೇನೂ ಇಲ್ಲ.
ಅಲ್-
ನೀವು ಅನುಮತಿ ಕೊಟ್ಟರೆ ನೀವು ಯಾವತ್ತು ಹೇಳಿದ್ರೆ ಅವತ್ತು ಬರ್ತೀವಿ ಅಂತ.
ಅಲ್ಲ, ನ- ನಮ್ಗೆ ಮದುವೆ ಉಂಟು ಮಂಗಳೂರಿನಲ್ಲಿ.
ಹಾಂ
ನಾವು ಮದುವೆಗೆ ಹೋಗ್ತೇವೆ ಇವತ್ತು.
ಹಾಂ
ನಾವು ಬರುವ ಬರುವಾಗ ಎಂಟು ದಿವಸ ಆಯ್ತು ಆಗ್ಬಹುದು.
ಹಾಂ ಹಾಂ
ಅದಕ್ಕೆ ಇವ ನಾಳೆ ಬರ್ತೇನೆ ಅಂತ ಹೇಳಿದಾರಲ್ಲ, ಮೆಸೇಜ್ ಹಾಕಿದಾರಲ್ಲ ನೀವು.
ನಾನೇ ನಾನೇ ಕಣಮ್ಮ, ನಾನೇ. ಅದಕ್ಕೆ ಬರಬೇಕಾ ಬೇಡವಾ ಅಂತ.
ಅದೇ ಅದೇ ನಮ್ ನಮ್ಮ ಸಮಸ್ಯೆ ಎಲ್ಲ ಸಾಲ್ವ್ ಆಗಿದೆ ನಿನ್ನೆ.
ಹಾಂ ಹಾಂ ಹಾಂ
ನಿನ್ನೆ ಆಗಿದೆ.
ಹಾಂ
ಈಗ ನಾವು ಹುಷಾರಿದ್ದೇವೆ ಎಲ್ಲರೂ, ಮನೆಯಲ್ಲೇ ಇದ್ದೇವೆ.
ಹಾಂ ಹಾಂ ಓಕೆ. ಹಾಂ
ಅದಕ್ಕೆ ದೈವ ದೈವದ ಕಾಟ ಇದ್ದದಕ್ಕೆ ತ- ತನ್ ಅವರ ತಂದೆ ಅಂತ ತಂದು ಇಟ್ಟಿದ್ದಾರೆ ಇಲ್ಲಿ ಮನೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಸರಿಯಾಗಿದೆ.
ಹ್ಞೂ
ಅದಕ್ಕೆ ನೀವು ಬರುದು ಬೇಡ, ಎಲ್ಲ ಸ ಹುಷಾರಿದ್ದೇವೆ ನಾವು ಅಂತ ಹೇಳುದು.
ಹೌದಾ? ಹಾಗಾದ್ರೆ ನಾವು ಬರೋದು ಬೇಡವಾ?
ಹಾ,
ಈಗ ಹುಲಿಕಲ್ ನಟರಾಜ್ ಬರಲಿಲ್ಲ ಹಾಗೆ ಹೀಗೆ ಅಂತ ಜನ ತಪ್ಪು ತಿಳ್ಕೊತಾರೆ. ಅದಕ್ಕೆ ನಾನು ನಿಮ್ಮನ್ನು ಹಾಂ
ಇಲ್ಲಪ್ಪ, ಇಲ್ಲ ಇಲ್ಲ, ನಾವು ಎಲ್ಲ ಟಿವಿಯಲ್ಲಿ ನಾವು ಹಾಕ್ಲಿಲ್ಲ, ನಮ್ಮ ಮನೆಯಲ್ಲಿ ಸಹ ಹಾಕ್ಲಿಲ್ಲ.
ಹಾಂ
ಅದು ಯಾರ ಬೇಕಂತ ಮಾಡಿದ್ದು,
ಹಾಂ ಹಾಂ ಯಾತಕ್ಕೆ ನಿಮ್ಮ ಮೇಲೆ ಯಾಕೆ ಹಂಗೆ ಬೇಕು ಅಂತ ಅವ್ರು ಮಾಡಿದ್ರು?
ಯಾರ ಬೇಕಂತ ಹೊಟ್ಟೆ ಕಿಚ್ಚಿನಲ್ಲಿ ಹಾಕಿದ್ದು.
ಹಾಂ
ಎಲ್ಲರೂ ಮಕ್ಕಳು ಹೊರಗೆ ಮ- ಬಂದು ಮಾತಾಡ್ಲಿ ಅಂತ ಎಲ್ಲರೂ ಹಾಗೆ ಮಾಡಿದ್ದು. ಮೊನ್ನೆ ನಿಂತಿದ್ದಾರಲ್ಲ ಮಾರ್ಗದಲ್ಲಿ, ರೋಡಲ್ಲಿ, ಅವರು ಬೇಕು ಬೇಕಂತವೇ ನಿಮ್ಮ ನಿಮ್ಮ ಯಾಕ್- ಅದಕ್ಕೆ ಟಿವಿಯಲ್ಲಿ ಎಲ್ಲ ಹಾಕಿದ್ದು.
ಹಾಂ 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 ಹಾಂ
ಆ ಈಗ ಎಲ್ಲ ಹುಷಾರಿ ಇದ್ದೇವೆ ನಾವು, ಮನೆಯಲ್ಲೇ ಇದ್ದೇವೆ.
ಈಗ ಮನೇಲಿ ಬೆಂಕಿ ಹತ್ಕೋತಾ ಇಲ್ವಾ?
ಈ- ಆಗ ಇತ್ತು, ಈಗ ಮುಂಚೆ ನಾಲ್ಕು ದಿವಸ ಹಿಂದೆ ಇಲ್ಲ, ಏನು ಇಲ್ಲ,
ಹಾಂ, ಈಗೇನಿಲ್ಲ, ಯಾರ ಮೈ ಮೇಲೂ ಏನು ಬರಲ್ಲ,
ಬರಲ್ಲ. ಯಾರ ಯಾರ ಮೈ ಎಲ್ಲ ಬರಲ್ಲ ಬರಲ್ಲ
ಬೆಂಕಿ ಹತ್ಕೊಳ್ತಾ ಇಲ್ಲ.
ಇಲ್ಲ ಇಲ್ಲ.
ಏನೋ ಒಡವೆ ಕಳ್ತನ ಆಗಿತ್ತು ಅಂತಂದ್ರು, ಯಾಕೆ?
ಅದು ಸಿಕ್ಕಿತ್ತು, ಈ ಬೆಳಿಗ್ಗೆ ಸಿಕ್ಕಿದ್ದು, ಸಿಕ್ಕಿದೆ.
ಎಲ್ಲಿ ಎಲ್ಲಿ ಸಿಕ್ತು?
ಅದು ಗೋದ್ರೇಜ್ ಅಲ್ಲಿ ಮೊನ್ನೆ ಬಿಸಾಡುವಾಗ ಗೋದ್ರೇಜ್ ಅಲ್ಲಿ ಇತ್ತು.
ಹಾಂ, ಸಿಕ್ತಾ ಅದು?
ಈಗ ಮನೆಗೆ ಮನೆಯಲ್ಲಿ ದೈವ ಉಂಟು ನಮ್ಮ ಮನೆಯಲ್ಲಿ, ತಾಯಿ ಮನೆಯಲ್ಲಿ.
ಹಾಂ ಹಾಂ ಹಾಂ
ಇಲ್ಲಿ ನನ್ನ ತಾಯಿ ಇದ್ದಾರೆ, ಅವರು ಹೇಳಿದ್ರು ಅವಳ ಚಿನ್ನ ಸಿಕ್ಕಿದ್ರೆ ನಿಂಗೆ ಇಲ್ಲಿ ನಾನು ಕೊಡ್ತೇನೆ ಅಂತ ಹೇಳಿದ್ರು ನನ್ನ ತಾಯಿ.
ಹಾಂ ಹಾಂ ಹಾಂ
ಅದು ಮನೆಗೆ ನಮ್ಮ ಮನೆಗೆ ಬರುವಾಗ ಒಡವೆ ಇಲ್ಲಿ ಪಟ, ದೇವಿನ ಪಟ ಇತ್ತು, ಅಲ್ಲಿ ಹತ್ರ ಸಿಕ್ಕಿದೆ ನನ್ಗೆ ಇವತ್ತು ಬೆಳಿಗ್ಗೆ.
ಹ್ಞೂ ಹಾಂ ಹಾಂ ಓಕೆ, ನೀವು ಹುಷಾರಾಗಿದ್ದೀರಮ್ಮ?
ನಾವು ಹುಷಾರಾಗಿದ್ದೇವೆ.
ಹೌದಾ? ಏನು ಗಂಟ್ಲು ಹಿಡ್ಕೊಳ್ಳುತ್ತೆ, ನೋವು ಆಗುತ್ತೆ, ಯಾರೋ ಬರ್ತಾರೆ ಮಾತಾಡ್ತಾರೆ ಹಿಂಗೆ ಹೇಳ್ಕೊಳ್ಳುತ್ತೆ, ಅದೇನು ಆಗಲ್ವೇ ನಮ್ಮ? ಅದಕ್ಕೆ ಮೆಡಿಷನ್ ಗಿಡಿಷನ್ ಏನು ಬೇಡವಾ ನಿಮಗೆ?
ಏನು ಬೇಡ, ಹುಷಾರಿದ್ದೇವೆ ನಾನೀಗ.
ನೀವೇನು ಏನು ಪ್ರಾಬ್ಲಮ್ ಇಲ್ಲ? ಮಕ್ಕಳೆಲ್ಲ ಚೆನ್ನಾಗಿದ್ದಾರಾ?
ಇಲ್ಲಪ್ಪ, ಏನು ಇಲ್ಲ, ಏನು ಇಲ್ಲ.
ಅಲ್ಲ, ಅದೇನೋ ಕಾಣಿಸ್ಕೊಳ್ಳುತ್ತೆ ಹಾಗೆ ಹೀಗೆ ಅಂತಂದ, ಅದ್ಯಾವುದು ಕಾಣಿಸ್ಕೊಳ್ಳೋದು ಇಮೇಜ್ ಅದ್ಯಾವುದು ಇಲ್ವೇ ನಮ್ಮ?
ಅದು ಮುಂಚೆ ಅಲ್ಲೇ ನಾಲ್ಕು ದಿವಸ ಮುಂಚೆ ಅಲ್ಲ ಜನ ಎಲ್ಲ ಇದ್ರಲ್ಲ, ಆ ದಿನ ಮಾತ್ರ ಅದು ನಮ್ಮ ಗಂಡ ಎಲ್ಲಿಗೆ ಕರ್ಕೊಂಡು ಹೋಗಿ ಭಟ್ರ ಹತ್ರ ತೋರಿಸಿ ಅವರು ಮೂಲಿಗೆ ಎಲ್ಲ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹಾಂ ಹಾಂ
ಅದು ಮೂಲಿಗೆ ಎಲ್ಲ ಮನೆಯಲ್ಲಿ ಇಟ್ಟಿದ್ದಾರೆ ನಮ್ಮ ಮನೆಯಲ್ಲಿ.
ಹಾಂ.
ಅದು ಈಗ ಏನು ಇಲ್ಲ.
ಅಲ್ಲ, ಈಗ ಏನ್ ಹೇಳ್ತಾರೆ ಅಂದ್ರೆ ಹುಲಿಕಲ್ ನಟರಾಜ್ ಬರ್ತೀನಿ ಅಂತ ದೊಡ್ಡದಾಗಿ ಹೇಳ್ಬಿಟ್ರು, ಅವರು ಆ ದೇವುಗಳಿಗೆ ಅದಕ್ಕೆ ಇದಕ್ಕೆ ಹೆದರ್ಕೊಂಡ್ಬಿಟ್ಟು ಬರ್ತಾ ಇಲ್ಲ ಅಂತ ನನ್ನ ಮೇಲೆ ಒಂದು ಅಪವಾದ ಮಾಡ್ತಾರೆ. ಅದಕ್ಕೆ ನಾವು ನಿಮ್ಮನ್ನ ಕೇಳೋಣ ಅಂತ ಹೇಳಿ ನಂಗ.
ಇಲ್ಲ, ಏನು ಇಲ್ಲ. ನಾಲ್ಕು ದಿವಸ ಮುಂಚೆ ಇತ್ತು ಅದು, ಮನೆಗೆ ಎಂತನ ತಂದು ಕಟ್ಟಿದ್ದಾರೆ ನನ್ನ ಗಂಡ.
ಹ್ಮ್ ಹ್ಮ್
ಆ ನಂತರ ಇಲ್ಲ, ಏನು ಇಲ್ಲ.
ಇನ್ನೇನು ಬರಲ್ಲ, ಇನ್ನೇನು ತೊಂದರೆ ಆಗಲ್ಲ ತಾನೇ ನಿಮ್ಗೆ?
ಹುಷಾರಿದ್ದೇವೆ ನಾವು. ಓ, ಏನು ತೊಂದರೆ ಇಲ್ಲ ಮನೆಯೊಳಗೆ.
ಈಗ ಚೆನ್ನಾಗಿದ್ದೀರಾ? ಮಕ್ಕಳೆಲ್ಲ ಚೆನ್ನಾಗಿದ್ದೀರಾ?
ಹಾ, ಮಕ್ಕಳೆಲ್ಲ ಶಾಲೆಗೆ ಹೋಗ್ತಾರೆ, ಚೆನ್ನಾಗಿದ್ದೇವೆ ನಾವು ಎಲ್ಲರೂ.
ಹ್ಮ್ ಯಾಕ ಹುಡುಗಿ ಶಾಲೆಗೆ ಹೋಗ್ತಿರ್ಲಿಲ್ಲ ಅಂತ ಒಂದು ಹುಡುಗಿ?
ಅದು ಒಂದು ಹುಡುಗಿ, ಅದು ಮುಂಚೆವೇ ಅವಳಿಗೆ ಹದಿನೈದು ವರ್ಷ ಆಯ್ತು ಈಗ.
ಹಾ ಹಾ ಹಾ
ಅದಕ್ಕೆ ಫಸ್ಟ್ ಪಿ ಗೆ ಹೋಗ್ಲಿಕ್ಕೆ ಆಗುದಿಲ್ಲ ಅಂತ ಮಾಸ್ಟರ್ ಹೇಳಿದ್ರು.
ಓಕೆ. ಹ್ಮ್
ಅದಕ್ಕೆ ಮನೆಯಲ್ಲಿ ಇರ್ಲಿ ಅಂತ ಕುಳಿಸಿದ್ದು ಮನೆಯಲ್ಲಿ.
ಓಕೆ ಓಕೆ ಹೋಲಿ, ನಾವು ಬರ್ತೀನಿ ಅಂತ ಹೇಳಿದ ಕಾರು ಇವೆಲ್ಲ ಹೊರಟೋದ್ವಲ್ಲ, ನಿಮ್ ಕರ್ಮ ಎಲ್ಲ ಬಗೆಹರಿದಿದೆಯಲ್ಲ ಈಗ.
ಹ್ಮ್.
ಹಂಗಾರೆ ನಾನು ಬರೋದು ಬೇಡ, ನಮ್ಮಿಂದ ನಿಮ್ಗೆ ಇನ್ನೇನು ಪ್ರಾಬ್ಲಮ್ ಆಗಲ್ಲ ಬೇರೆಯವರಿಂದ ಅಲ್ವಾ?
ಇಲ್ಲಪ್ಪ, ಇಲ್ಲ, ಏನು ಇಲ್ಲ, ಏನು ಇಲ್ಲ.
ನಾವು ಅದನ್ನ ಹಾಕ್ತೀವಿ. ನಾನು ಆ ಊರಿಗೆ ಅವ್ರ ತಂದೆ ಅವ್ರ ಮನೆಯ ತಾಯಿನೇ ಹೇಳಿದ್ದಾರೆ, ನಾವು ಹೇಳಿರೋದ್ರಿಂದ ಅವ್ರ ಮನೆಯ ಸಮಸ್ಯೆ ಎಲ್ಲ ಬಗೆಹರಿದಿದೆ, ನಾವಿನ್ನು ಅಲ್ಲಿ ಹೋಗಲ್ಲ ಅಂತ ಹೇಳಿ ಹಾಕ್ಬಿಡ್ಲಾ?
ಹ್ಮ್. ಆಯ್ತು ಆಯ್ತು,
ಸರ್,
ಓಕೆ,
ಏನು ಇಲ್ಲ ಅಂತ.
ಹಲೋ ಸರ್,
ಹೇಳಪ್ಪ ಹೇಳಪ್ಪ. ಹ್ಞೂ
ನಾವ್ ನಾವೇನ್ ಮಾಡೋಣ ಗೊತ್ತಾ, ಒಂದು ಲೈವ್ ಬೈಟ್ಸ್ ಮಾಡೋಣ.
ನಾನು ನಾನು ಸಂಜೆ ಮಾಡೋಣ ಬಾ, ಈಗ ಅಲ್ಲಿ ಮಾತಾಡೋದು ಬೇಡ. ಈಗ ಕ್ಲಿಯರ್ ಅಂತಾಗೆ ನೀನು ಒಂಚೂರು ಕೇಳ್ಕೊ, ಒಂದು ರೆಕಾರ್ಡ್ ಮಾಡ್ಕೊ.
ಆ- ಆ-
ಏನಂತ, ಹುಲಿಕಲ್ ನಟರಾಜ್ ಅವರು ಬರೋದು ಬೇಡ ಅಂತ ನಾವೇ ಸ್ಟ್ರಿಕ್ಟಾಗಿ ಹೇಳಿದ್ದೀವಿ, ನಮ್ದೆಲ್ಲ ಸಮಸ್ಯೆ ಬಗೆಹರಿದಿದೆ.
ಅಲ್ಲ ಅ- ಅ- ಅಲ್ಲ ಸರ್, ನಾವು ಏನ್ ಮಾಡ್ಕೊಂತ ಜೂಮ್ ಮೀಟಿಂಗ್ ಮಾಡ್ಕೊಂಡು ಇವ್ರಿಗೆ ನಾನು ಕಾಲ್ ಮಾಡೋಣ.
ಹಾಂ,
ಕಾಲ್ ಮಾಡ್ಕೊಂಡು ಅದ್ರ ಬಗ್ಗೆ ಚರ್ಚೆ ಚರ್ಚೆ ಮಾಡೋಣ, ಅದೇನ್ ಬರುದ್ ಬೇಡ ಅಂತ. ಅವರಾಗಿ ಅವ್ರು ಖುದ್ದಾಗಿ ಫೋನಲ್ಲಿ ಮಾತಾಡ್ದಂಗೆ ಮಾಡ್ ಅವ್ರು ಫೋನಲ್ಲಿ ಮಾತಾಡ್ಲಿ, ನೀವು ಹೇಳಿ ನಾವ್ ಬರುದ್ ಬೇಡವಾ ಬೇಕಂದ್ರೆ ಯಾಕ ಅದನ್ ಬೇಕಾದ್ರೆ ನಾವು ಯೂಟ್ಯೂಬ್ಗೆ ನಾವು ಅಪ್ಲೋಡ್ ಮಾಡೋಣ.
ಅವರೇ ಫೋನಲ್ಲೇ ಮಾತಾಡಲಿ. ಓಕೆ ಓಕೆ. ಆಮೇಲೆ ಇನ್ಯಾವ ಮೀಡಿಯಾದವರು ಕೂಡ ಅಲ್ಲಿ ಬಂದು ಅವ್ರಿಗೆ ಅವಮಾನನೂ ಮಾಡಬಾರ್ದು.
ಹಂಗಾದ್ರೆ ನಿಜವಾಗ್ಲು ಮಾಡ್ಬಾರ್ದು. ನಾನು ಅದೇ ನಾನು
ಅವ್ರಿಗೆ ಅವ್ರಿಗೆ ಆ ಯಮ್ಮನ್ಗೆ ಹೇಳಿ ಹೇಳ್ತಿ ಕೊಡಿ ಅವ್ರಿಗೆ.
ಇದೆ, ಲೌಡ್ ಸ್ಪೀಕರ್ ಹಾಕೊಂಡಿದ್ದೇನೆ.
ಲೌಡ್ ಯಾವ ಮೀಡಿಯಾದವರು ಬಂದು ಅವ್ರು ಹೇಳೋದು ಇವ್ರು ಹೇಳೋದು, ಅಲ್ಲಿ ದೆವ್ವ ಕೂತಿದೆ ಇನ್ನೇನೋ ಕೂತಿದೆ ಇನ್ಯಾರೋ ಹೇಳೋದು, ಮತ್ತೆ ಅಲ್ಲಿ ದೆವ್ವ ಇಲ್ಲ ಅಂತ ವಾದ ಮಾಡೋದು, ಈ ಫ್ಯಾಮಿಲಿಗೆ ತೊಂದರೆ ಮಾಡೋದು ಬೇಡ.
ಆಯ್ತು ಆಯ್ತು ನಾವು
ಈ ನಮ್ಮ ಹೆಣ್ಮಕ್ಳನ್ನು ಕೂಡ ಬೀದಿಗೆ ತರೋದು ಬೇಡ. ನನಗೂ ಆ ಹೆಣ್ಮಕ್ಳು ಅಂತ ನನ್ನ ಮಕ್ಕಳು ಅಂತಲೇ ತಿಳ್ಕೊತೀನಿ, ಬೀದಿಗೆ ತರೋದು ಬೇಡ.
ಹ ಆಯ್ತು.
ಎಲ್ಲಿ ತಪ್ಪಾಗಿದೆ, ಯಾರು ತಪ್ಪು ಮಾಡಿದಾರೋ, ಏನು ಮಾಡಿದಾರೋ, ಏನು ಕಳ್ತನ ಆಗಿದೆಯೋ ಅಥವಾ ಆಗಿಲ್ವೋ, ಸಿಕ್ತೋ ಬೇಕಿಲ್ಲ. ಈಗ ನೀವು ನೆಮ್ಮದಿಯಾಗಿದ್ದೀರಾ?
ಹ್ಮ್ ಹಾ, ನಾವು ನಿಮ್ ಆ, ಇದ್ದೇವೆ, ಎಲ್ಲರೂ ಇದ್ದೇವೆ.
ಆ ಅಮ್ಮ ಆ ಮಗಳಿದ್ದಾಳ, ಅವಳಿಗೂ ಕೇಳ್ತೆ, ಕೊಡಿ ಕೊಡಿ ಅವಳಿಗೆ.
ಹಾ, ಇದ್ದಾಳೆ ಮನೆಯಲ್ಲಿ. ಹಲೋ.
ಹಲೋ.
ಅಮ್ಮ ನೀನು ಚೆನ್ನಾಗಿದೀಯನಮ್ಮ?
ಹಾ, ಇದ್ದೇನೆ.
ಏನು ಪ್ರಾಬ್ಲಮ್ ಇಲ್ವೇನಮ್ಮ?
ಇಲ್ಲ ಇಲ್ಲ ಇಲ್ಲ.
ನಾವು ಬರೋದು ಬೇಡ ಅಲ್ವೇನಮ್ಮ?
ಇಲ್ಲ ಇಲ್ಲ, ಈಗ ಈಗ ಸಮಸ್ಯೆ ಎಲ್ಲ ಇದು ಆ, ಸರಿಯಾಗಿದೆ.
ಹಾಂ ಈ
ಆ, ಅದಕ್ಕೆ ಈಗ ಬ- ಸುಮ್ನೆ ಬಂದು ಸಹ ವೇಸ್ಟ್ ಅಲ್ಲ.
ಹ್ಞೂ ಓಕೆ. ಅದಕ್ಕೆ ಅದಕ್ಕೆ ನಾನು ಕೇಳಿದ್. ನಾನು ಈಗ ಹೊರಡಕ್ಕೆ ಬಂದಿದ್ದೆ ಬೆಂಗಳೂರಿಗೆ.
ಹಾ.
ನಾನು ಬೆಂಗಳೂರಿಗೆ ಹೊರಡಾಗ ಅದೇ ನಮ್ಮ ಹುಡುಗನ್ನು ಕಳಿಸಿದ್ವಿ, ಅಲ್ಲಿ ಹೋಗ್ರಪ್ಪ ಅಲ್ಲಿ ತಿಳ್ಕೊಳ್ಳಿ ಅಂತ ಹೇಳಿ. ನಾವು ಪೊಲೀಸ್ ಪೊಲೀಸ್ ಸ್ಟೇಷನ್ಗೂ ಹೇಳಿ ಪೇಪರ್ನವ್ರಿಗೂ ಹೇಳಿ ನಾನು ಬರೋಕ್ಕೆ ಅಂತ ಎಲ್ಲ ಹೇಳಿದ್ದೆ.
ಹೌದೌದು, ಬಂದಿದ್ರು ಒಬ್ರು.
ಈಗ ನಿಮ್ಗೇನು ಬೇಡ, ಸಮಸ್ಯೆ ಬಗೆಹರಿದಿದೆಯಾ?
ಹಾ, ಅದಿದೆ.
ಇನ್ನೇನು ಬಗೆ ಇನ್ನೇನು ತೊಂದರೆ ಇಲ್ವಾ?
ಇಲ್ಲ ಇಲ್ಲ ಇಲ್ಲ.
ತುಂಬ ಚೆನ್ನಾಗಿ ಸ್ಕೂಲ್ಗೆ ಹೋಗಿ ಒಳ್ಳೆ ಮಕ್ಕಳಾಗಿ ಚೆನ್ನಾಗಿ ದುಡಿರಮ್ಮ, ಆಯಿತಾ?
ಹಾ, ಆಯ್ತು.
ಓಕೆ ಅಮ್ಮ, thank you.
ಹಾ, ಸರಿ.
ನೀನೆಲ್ಲ ಮಾತಾಡ್ಕೊಂಡು ರೆಕಾರ್ಡ್ ಮಾಡ್ಕೊಂಡು ಬಾರಪ್ಪ.
ಹಲೋ
ಅದನ್ನು ರೆಕಾರ್ಡ್ ಮಾಡಿಕೊಂಡು ಆ ಮನೆ ಅದೆಲ್ಲ ಚೆನ್ನಾಗಿರೋದು ಚೆನ್ನಾಗಿದ್ದಾರೆ ಅಂತ ಹೇಳಿ ಅವ್ರ ಹತ್ರ ಒಂದು ಬೈಟ್ ತೊಗೊಂಡು ಬಾಪ್ಪ.
ಹಲೋ ಸರ್, ಎಲ್ಲಿ?
ಓಕೆ,
ಹಾ, ಬೈಟ್ ತಗೊಂಡ್ ಮಾಡ್ತೇನೆ, ಆ, ಬರ್ತೇನೆ ಸರ್. ಮತ್ತೆ ನೈಟ್ ನೈಟ್ ಆ ಚರ್ಚೆ ಮಾಡೋಣ.
ಬೈಟ್ ತಗೊಂಡು ರಾತ್ರಿ ಕೂತ್ಕೊಂಡು ನಾವು ಇದು ಮಾಡ್ಕೊಂಡ್ರೆ ನಾಳೆ ನಾ
ಚರ್ಚೆ ಮಾಡ್ಕೊಂಡು ಇವ್ರಿಗೆ ಕಾಲ್ ಮಾಡೋಣ. ಕಾಲ್ ಮಾಡಿದ್ರೆ ನಾವು ಬರುದು ಬೇಡ ಅಂತ ಇವರೇ ಮಾತಾಡ್ಲಿ, ಇವ್ರು ಫೋನಲ್ಲಿ ಇರ್ಲಿ, ಮತ್ತೆ ಅದ್ರದ್ದು ನಾವು ಬೈಟ್ಸ್ ತಕೊಂಡು ಅಪ್ಲೋಡ್ ಮಾಡೋಣ.
ಮತ್ತು ಹೌದು, ಓಕೆ, ನಾಳೆ ನಾವು ಬೆಳಗ್ಗೆ ಮಾತಾಡೋಣ. ಓಕೆ, ಅವ್ರಿಗೆ ಹೇಳಿ ನೈಟ್ ಬೇ ನೈಟ್ ಬೇಡ, ನಾನು ಬಿಡೋದ ಬರಲ್ಲ, ನಾಳೆ ಬೆಳಿಗ್ಗೆ ಮಾತಾಡೋಣ ಎಂಟು ಗಂಟೆ ಹಂಗೆ.
ಹಾ, ನೈಟ್ ಬರ್ತೀರಾ? ನೈಟ್? ಹ್ಮ್.
ಅವ್ರಿಗೆ ಹೇಳಿ ಎಂಟೂವರೆಗೆ ಒಂದು ಸ್ವಲ್ಪ ಫ್ರೀ ಆಗಿ ನೀವು ಅಂತ,
ಅಲ್ಲ, ಹಾ, ಎಂಟುವರೆಗೆ ಫ್ರೀ ಆಗಿ ಅಂತ ಎಲ್ಲ.
ಎಂಟೂವರೆಯಿಂದ ಒಂಬತ್ತುವರೆ ತನಕ ಫ್ರೀ ಆಗಕ್ಕೆ ಕೇಳ್ಬಿಡಿ ನಾಳೆ ಬೆಳಗ್ಗೆ.
ಆ, ಇವತ್ತು ನೈಟ್ ಲೈವ್ ಬೇಡ.
ಇವತ್ತು ನೈಟ್ ಬೇಡ, ನೀವು ಒಂಚೂರು ಅಲ್ಲಿ ಇದ್ಬಿಟ್ಟು ಬನ್ನಿ ಇವತ್ತೆಲ್ಲ ನೈಟ್ ಒಂಚೂರು.
ಹಾ, ಅದೇ ನಾನು ಇಲ್ಲಿದ್ದೇನೆ.
ಆಮೇಲೆ ಯಾರು ಬಂದ್ರೂ ಅಲ್ಲಿ ಹೇಳಿ ಹುಲಿಕಲ್ ಸರ್ನ ಇವರೇ ಬರಬೇಡಿ ಅಂತ ಹೇಳಿದ್ದಾರೆ ಫ್ಯಾಮಿಲಿಯವರೇ, ಅದರಿಂದ ಆ ಸುತ್ತಮುತ್ತವ್ರಿಗೂ ಒಂದೆರಡು ಮೈಟ್ ತಗೊಳ್ಳಿ, ಹುಲಿಕಲ್ ಸರ್ ಬರಕ್ಕೆ ಹೊರಟಿದ್ರು, ಬಸ್ಸಿಗೆ ಬಂದಿದ್ರು, ಹೊರಟಿದ್ರು, ಬೇಡ ಅಂತ ಹೇಳಿದ್ದಾರೆ ಅಂತ ಅವ್ರ ಕಡೆಯಿಂದ ಯಾರು ಇನ್ನೊಂದಿಬ್ರು ಅಕ್ಕಪಕ್ಕದ ಇರ್ತಾರಲ್ಲ ಅವ್ರದ್ದು ಒಂಚೂರು ಬೈಟ್ ತಗೊಳ್ಳಿ ನೀವು.
ಹ್ಮ್.
ಓಕೆ,
ಹಾ, ಓಕೆ ಓಕೆ, ತಕೊಳ್ತೇನೆ, ಕ್ಲಿಯರ್ ಮಾಡಿ.
ತಗೊಂಡು ಅದನ್ನೆಲ್ಲ ನನ್ನ ನಂಬರ್ಗೆ ಹಾಕಿ ಪ್ಲೀಸ್. ಓಕೆ, thank you.
ಹಾ, ಆಗ್ತೇನೆ ಆಗ್ತೇನೆ. ಮತ್ತೆ ನಾಳೆ ಒಂದು ಬೈಟ್ಸ್ ಮಾಡೋಣ ಇವ್ರದ್ದು ಬಂದು
ಹ್ಞೂ, ನಾಳೆ ಬೈಟ್ ಮಾಡೋಣ, ಕ್ಲಿಯರ್ ಪಿಕ್ಚರ್ ಮಾಡೋಣ.
ಕ್ಲಿಯರ್ ಮಾಡ್ತೇನೆ. ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆರ್ಟ್ ಆಗಿ ಹಾಕೊಂಡಿದಾರಲ್ವಾ.
ಕೊಡಿ ಕೊಡಿ ಇಲ್ಲ. ಓಕೆ ಓಕೆ. ಇಲ್ಲ, ಈಗ ಸೀರಿಯಸ್ ಆಗಿ ಎಲ್ಲ ಸೋಷಿಯಲ್ಗೆ ನಾನು ಬೈತೀನಿ. ಇದನ್ನು ಕೇಸ್ ಹಾಕಿ ಬುಕ್ ಮಾಡ್ತೀನಿ, ಕೇಸ್ ಮಾಡಿಸ್ತೀನಿ ಪೊಲೀಸ್ ಸ್ಟೇಷನ್ಗೆ.
ಬೈತೇನೆ.
ಫ್ಯಾಮಿಲಿನ ಬೀದಿಗೆ ತರಬೇಡಿ, ಮೀಡಿಯಾಕ್ಕೂ ಮೀಡಿಯಾಕ್ಕೂ ಹೇಳೋಣ, ಫ್ಯಾಮಿಲಿನ ಮೀಡಿಯಾಕ್ಕೆ ತರಬೇಡಿ ಬೀದಿಗೆ, ಆ ಹೆಣ್ಮಕ್ಳನ್ನ ಬೀದಿಗೆ ತರಬೇಡಿ ಅಂತ.
ಹ್ಮ್. ಎನ್ ಹೆಣ್ಮಕ್ಳನ್ನ ಫೋಟೋ ಹಾಕೊಂಡು ಇದ್ ಮಾಡ್ತಾ ಇದಾರೆ, ಸ್ಕ್ರೋಲ್ ಮಾಡ್ತಾ ಇದ್ದಾರೆ.
ಆ ಕೊಡಿ, ಇಲ್ಲಿ ನಾನು ಹೇಳ್ತೀನಿ, ನನಗೆ ಅವ್ರು ಸೈನ್ ಹಾಕಿ ಕೊಡ್ತಾರೆ ಕೇಳಿ.
ಹ್ಮ್.
ಹಲೋ.
ಅಮ್ಮ, ನಿಮ್ಮ ಎಲ್ಲ ಟಿ ವಿಲಿ ತೋರಿಸಿದಾರಲ್ಲ, ಇನ್ನು ಮುಂದೆ ನೀನು ನಾಳೆ ನನ್ಗೆ ಹೇಳ್ಬೇಕು, ಇನ್ನು ಮುಂದೆ ಯಾವುದೇ ಟಿ ವಿಲಾಗಲಿ ಇನ್ನೊಂದಾಗಲಿ ನನ್ನ ಬಗ್ಗೆ ನಮ್ಮ ಫೋಟೋಗಳು ಹಾಕಿದ್ರೆ ನಾವು ಕೇಸ್ ಹಾಕ್ತೀವಿ ಅಂತ ಹೇಳ್ಬಿಡಮ್ಮ.
ಹೌದು ಹಾ, ಆಯ್ತು ಸರ್.
ಹಿಂಗೆ ಹೇಳ್ಬಿಡು, ನಾನು ನಾಳೆ ಮಾತಾಡ್ತೀನಿ ನಿಮ್ಮ ಜೊತೆ, ಆಯ್ತಾ?
ಆಯ್ತಾಯ್ತು.
ಯಾರು ಯಾರು ತೋರ್ಸೋದು ಬೇಡ. ನೀವು ತಪ್ಪು ಮಾಡಿದಾರೋ ಸರಿ ಮಾಡಿದಾರೋ ಬೇರೆ, ಅದು ನಮ್ಮನೆ ಪ್ರಶ್ನೆ.
ಹಾ,
ಆದರೆ ಯಾವ ಟಿ ವಿಲಿ ನಿಮ್ಮನ್ನು ತೋರ್ಸೋದು ಬೇಡ ಕಣಮ್ಮ, ಸುಮ್ಮನೆ ಅವ್ರು ಇದು ಮಾಡ್ಕೊಡ್ತಾರೆ.
ಹೌದು.
ಓಕೆ?
ಹೌದು ಸರ್, ನಾವು ಶಾಲೆಗೆ ಹೋಗುವ ಮಕ್ಕಳಲ್ಲ, ನಮ್ದೀಗ ಫೋಟೋ ಎಲ್ಲ ಇಟ್ಟಿದ್ದಾರೆ.
ಹೌದು, ನಾಳೆ ಬೆಳಿಗ್ಗೆ ನೀನೇ ಮಾತಾಡಬೇಕು. ನಾನು ಶಾಲೆಗೆ ಹೋಗೋ ಮಗು ನಮ್ಮ ಮಗುನ ಹಿಂಗೆ ಮಾಡಿದ್ದಾರೆ ಅಂತಲೇ ಮಾತಾಡು.
ಆಯ್ತು ಸರ್, ಆಯ್ತು.
ಸರಿನಾ ಸರ್, ಹೇಳಿ ಸರ್, ನೀವೇ ಹೇಳಿ ಸರ್ ಅಂತ ನನಗೆ ಪ್ರಶ್ನೆ ಮಾಡು ನೀನು. ಓಕೆ?
ಆಯ್ತು ಸರ್.
ನೀನು ಒಂದೆರಡು ಮೂರು ಪ್ರಶ್ನೆ ಮಾಡ್ಕೋ. ಸರ್, ನಮ್ದೇನೋ ಆಗಿತ್ತು ಮನೆದು, ಯಾರೋ ಬಂದು ಏನೋ ಪರಿಹಾರ ಮಾಡ್ತೀನಿ ಅಂತ ಎಲ್ಲ ರೆಕಾರ್ಡ್ ಮಾಡ್ಕೊಂಡು ಹೋಗಿ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಇಡೀ ಕುಟುಂಬನ ಬೀದಿಗೆ ತಂದಿದ್ದಾರೆ ಮೀಡಿಯಾಗಳು, ನಮಗೆ ಅವಮಾನ ಆಗಿದೆ, ನಾನು ಏನು ಮಾಡ್ಬೇಕು ಹೇಳಿ ಸರ್, ನಾನು ಸ್ಕೂಲ್ಗೆ ಹೋಗ್ಬೇಕಾ ನೇಣಾಕಬೇಕಾ ಅಂತಲೇ ಕೇಳಿ ನನಗೆ.
ಹಾ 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 ಆಯ್ತು ಸರ್, ಹಾಗೆ ಹೇಳ್ತೇನೆ.
ಹಂಗೆ ಹೇಳು, ಆಯ್ತಾ?
ಹಾ, ಹಾಗೆ ಕೇಳ್ತೇನೆ.
ಇನ್ಯಾರು ಇನ್ಯಾರನ್ನೂ ಸೇರಿಸ್ಬೇಡಿ ಹಂಗಾರೆ, ಗೊತ್ತಾಯ್ತಾ?
ಇಲ್ಲ ಇಲ್ಲ ಸರ್.
ಓಕೆ, ಚೆನ್ನಾಗಿರಿ.
ಮೀಡಿಯಾದವರು ಬಂದ್ರೆ ಅವರಿಗೆ ನಾವು ಬೈದು ಕಳಿಸ್ತೇವೆ ಸರ್.
ಹೇಳಿ ಕಳಿಸ್ಬಿಡು, ಹಂಗೆ ಹೇಳು. ನಾಳೆನೂ ಸರ್ ಯಾರು ಬಂದರೂ ಬೈದು ಕಳಿಸ್ತೀವಿ ಸರ್ ಅಂತಲೇ ಹೇಳು.
ಹಾ,
ನಾಳೆ ನಾನು ನಿಮಗೆ ಒಂಬತ್ತು ಗಂಟೆಗೆ ಬರಬೇಡಿ ಅಂತ ಹೇಳು, ಆಯ್ತಾ?
ಆಯ್ತು ಸರ್, ಆಯ್ತು.
ನಾವೇ ಯಾಕೆ ನಾವು ಎಗೇನೆಸ್ಟ್ ಮಾಡ್ಕೊಳ್ಳೋದು, ಬೈದೀವಿ ಗೀದೀವಿ ಬೇಡ ಅದು, ಆಯ್ತಲ್ವಾ?
ಹಾ
ನಾಳೆ ಆಮೇಲೆ ನಿಂದು, ನಾನೊಬ್ಬ ಟೀಚರ್ ಕಣಮ್ಮ, ಹೆಡ್ ಮಾಸ್ಟರ್ ಆಗಿದ್ದೆ ಕಣಮ್ಮ, ರಿಟೈರ್ಡ್ ಆಗಿದ್ದೀನಿ, ನಿನಗೂ ಹಂಗೂ ಇನ್ನೂ ಏನಾದ್ರು ತೊಂದರೆ ಇದ್ದರೆ ನನಗೆ ಫೋನ್ ಮಾಡಮ್ಮ, ನನ್ನ ನಂಬರ್ ತೊಗೊಳ್ಳಿ ಅವ್ರ ಹತ್ರ, ಆಯಿತಾ?
ಹಾ, ಆಯ್ತು ಸರ್.
ನಾನು ಒಳ್ಳೇದು ಮಾಡಿ, ಮೊನ್ನೆ ನೀವು ನೋಡಿದ್ದೀರಿ ಟಿ ವಿಲಿ ನಿಮ್ಮ ಬಗ್ಗೆ ತುಂಬ ಮಾತಾಡ್ತಾ ಇದ್ದೆ, ಆ ಮಕ್ಳಿಗೆ ತೊಂದರೆ ಆಗಬಾರ್ದು, ಆ ಕುಟುಂಬಕ್ಕೆ ತೊಂದರೆ ಆಗಬಾರ್ದು, ನಾವು ಅದಕ್ಕೆ ಪರಿಹಾರ ಕೊಡೋಣ ಅಂತ ನಾನು ಮಾತಾಡಿದ್ದೀನಮ್ಮ, ಕೇಳಿಸ್ಕೊಂಡಿದ್ದೀರಾ?
ಹೌದು ಸರ್. ಹಾ, ಹೌದಾಗಿರ್ಬೇಕು. ನಾನ್ ನೋಡಿಲ್ಲ ಸರ್, ನಂಗೆ ಟಿವಿ ನೋಡಿದ್ರು ಸಹ ತಲೆ ಬಿಸಿ ಆಗ್ತದೆ.
ಹಾಂ
ಎಲ್ಲ ನಮ್ಮ ಫೋಟೋ ಇದ್ರಲ್ಲಿ ಎಲ್ಲ ವೈರಲ್ ಆಗಿದೆ ಅಲ್ಲ.
ಹಾಂ ಓಕೆ, ನಾನು ನಾಳೆ ಮಾತಾಡ್ತೀನಿ, ಇನ್ನು ಹಾಕೋದು ಬೇಡ, ಅದು ಕ್ಲೋಸ್ ಮಾಡ್ಸೋಣಮ್ಮ. ಓಕೆ, Thank you ಅಮ್ಮ, ಒಳ್ಳೇದಾಗ್ಲಮ್ಮ.
ಆಯ್ತು ಸರ್.
ಹಾ ಸರ್, ಹೇಳಿ.
ಹಾಂ, ನಾ ಇದೆಲ್ಲ ರೆಕಾರ್ಡ್ ಮಾಡ್ಕೊ, ಆ ಹುಡುಗಿದು ಹೇಳು ಹೆಂಗೆ ರೆಕಾರ್ಡ್ ಮಾಡ್ಕೊ, ನಂಗೆ ಹಿಂಗೆ ಟಿ ವಿಲಿ ತೋರಿಸಿ ನಮ್ಗೆ ಅವಮಾನ ಆಗಿದೆ, ನಮ್ಮ ಸ್ಕೂಲ್ಗೆ ಹೋಗು ಆಗಿದೆ ಅಂತ ಒಂದು ರೆಕಾರ್ಡ್ ಮಾಡ್ಕೊಂಡು ನನಗೆ ಕಳಿಸು. ಅವ್ರ ತಾಯಿದೊಂದು ರೆಕಾರ್ಡ್ ಮಾಡ್ಕೊಂಡು ಕಳಿಸು, ತಂದೆದೊಂದು ರೆಕಾರ್ಡ್ ಮಾಡ್ಕೊಂಡು ಕಳಿಸು.
ಹಾ,
ತು ಸುತ್ತ ಇರೋದೆಲ್ಲ ಎರಡೆರಡು ನಿಮಿಷ ಮಾಡು, ಜಾಸ್ತಿ ಮಾಡೋಕ್ಕೋಬೇಡ.
ಓಕೆ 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 ಸರ್.
ಡಿಟೈಲಾಗಿ ನಾಳೆ ಕೂತ್ಕೊಂಡು ನಾವು ಇದಕ್ಕೆ ಹಾಕ್ಬಿಡೋಣ, ರೆಕಾರ್ಡ್ ಮಾಡೋಣ, ಆಯಿತಾ?
ಅದೇ ಆ, ಅದ್- ಅದ್ರ ಬಗ್ಗೆ
ಇನ್ನು ಮುಂದೆ ಯಾವುದೇ ಮೀಡಿಯಾದವರು ಇಹಾಪರ ಯೋಚನೆ ಮಾಡ್ದಲೆ, ಅಕಸ್ಮಾತ್ ತಪ್ಪಾಗಿದ್ರೂ ಕೂಡ ಅದನ್ನು ಪರಿಶೀಲನೆ ಮಾಡ್ದಲೆ ಟಿ ವಿಗೆ ಹಾಕ್ಬಾರ್ದು, ಹಾಕಿದರೆ ಕೇಸ್ ಬುಕ್ ಮಾಡೋಣ.
ಕೇಸ್ ಬುಕ್ ಮಾಡ. ನಂಗೆ ಬೇಜಾರಾಯ್ತು ಸರ್, ಇಲ್ಲಿ ಬರುವಾಗ ಇವ್ರು ಅಳ್ತಾ ಇದ್ದಾರೆ ಸರ್, ನಂಗೆ ನೋಡಿ ಶಾಕ್ ಆಯ್ತು. ನಂಗ್
ನೀನು ಅದು ಅಳ್ತಾ ಇರೋದೊಂದು ಶಾಕ್ ತಗೊಂಬಿಡು, ಹೇಳ್ತೀನಿ.
ಆ, ನಂಗ್ ಬೇಜಾರಾಯ್ತು ಸರ್ ಅದು ನೋಡುವಾಗ. ಯಾಕಂದ್ರೆ ಮೀಡಿಯಾದವ್ರು ತಕೊಂಡು ತಕೊಂಡು, ಯಾಕಂದ್ರೆ ಮದುವೆ ಆಗೋ ಹುಡುಗಿರಲ್ವಾ, ಇನ್ನು ಯಾರು ಮದುವೆ ಆಗ್ತಾರೆ ಈ ತರ ಸಿಚುವೇಶನ್.
ಓಕೆ,
ಅವ್ರ ಅಮ್ಮ ಹೇಳುವಾಗ ನಂಗ್ ಬೇಜಾರಾಯ್ತು.
ಹಾಂ,
ನಾವೊಬ್ಬ ಮೀಡಿಯಾದಾಗಿ ನಾನು ಕ್ಯಾಮ್ರಾ ಇಡ್ಲಿಲ್ಲ ಲಾಸ್ಟಿಗೆ, ನಂಗ್ ಬೇಜಾರಾಯ್ತು ಲಾಸ್ಟಿಗೆ.
ಬೇಡ ಬೇಡ ಬೇಡಪ್ಪ, ನಾಳೆ ಬೆಳಗ್ಗೆ ತಗೋ. ಇವತ್ತು ನೈಟೇ ನಾನು ಒಂದೆರಡು ಫಂಕ್ಷನಲ್ಲಿದ್ದೆ ಇಲ್ಲಿ ಬೆಂಗಳೂರು, ಅಲ್ಲಿ ಬರೋಕ್ಕೆ ಹೊರಟಿದ್ದೆ. ನೀವು ಯಾವಾಗ ಅವರೆಲ್ಲರೂ ಬೇಡ ಅಂತ ಹೇಳಿದ್ರು, ಅದಕ್ಕೆ ನಾನು ಇಲ್ಲೊಂದೆರಡು ಫಂಕ್ಷನ್ ಇದ್ದೀನಿ. ಅಕಸ್ಮಾತ್ ಏನಾದ್ರು ನೈಟ್ ಆದರೆ ನಾನು ಈಗ ಹೇಳ್ತೀನಿ ಒಂದು ಅರ್ಧ ಗಂಟೆ ಅಲ್ಲಿಗೋಗಿ.
ನಾನೊಂದು ನಾನೊಂದು ನೈಟ್ ಇರ್ತೇನೆ ಮಾತ್ರ, ಒಂದು ಇಲ್ಲಿ ಒಂದು ಹಾಫ್ ಅನ್ ಅವರ್ ಇರ್ತೇನೆ ನಾನು, ಒಂದ್ ಗಂಟೆ ಎರಡು ಗಂಟೆ.
ನೀನು ಎಂಟು ಗಂಟೆ ತನಕ ಅಲ್ಲೇ ಇರು, ಒಂದು ಐದು ನಿಮಿಷ ನಾನು ಮಾತಾಡ್ತೀನಿ ಅವ್ರ ಜೊತೆ. ಮಾತಾಡಿ ಸಮಾಧಾನ ಮಾಡು, ಯಾರನ್ನೂ ಬಿಡಬೇಡ ಅವ್ರ ಮನೆಗೆ, ಆಯಿತಾ?
Okay ಓಕೆ, ಯಾರನ್ನು ಬಿಡಲ್ಲ. Okay okay
Thank you. ನೀನು ಹೇಳ್ಬೇಕಾದಾಗ ಹುಲಿಕಲ್ ನಟರಾಜರ ಅಭಿಮಾನಿಯಾಗಿ ನಾನು ಇಲ್ಲಿ ಬಂದಿದ್ದೇನೆ, ಅವ್ರನ್ನ ಕರ್ಸಕ್ಕೆ ಅಂತ ಬಂದೆ, ಆದರೆ ಇವ್ರು ಬೇಡ ಅಂತಂದ್ರು ನಾನೇ ಹುಲಿಕಲ್ ಸರ್ಗೂ ಬೇಡ ಅಂತ ಹೇಳಿದ್ದೀನಿ ಅಂತ.
okay sir, okay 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 okay.
Thank you, thank you.